ನಮಸ್ತೆ ಗುರು, welcome to Raj Cricket Info ಚಾನಲ್ಗೆ ಸ್ವಾಗತ ಮಾಡ್ತೆಲ್ಲರಿಗೂ. Finally IPL 2024 mega blockbuster tournament start ಆಗುವ ದಿನ ಬಂದೇ ಬಿಡ್ತು. CSK versus RCB. So ಈ ಒಂದು ಮೆಗಾ ಬ್ಲಾಕ್ ಬಸ್ಟರ್ ಮ್ಯಾಚಲ್ಲಿ ಯಾವ ಟೀಮು ವಿನ್ ಆಗುತ್ತೆ, ಎಕ್ಸಾಕ್ಟ್ಲಿ ವಿನ್ ಪ್ರಿಡಿಕ್ಷನ್ ಮತ್ತು ಎಕ್ಸಾಕ್ಟ್ಲಿ ಪಿಚ್ ರಿಪೋರ್ಟ್ ಏನು, ಸೊ ಫೈನಲಿ ಟೀಮ್ ನ್ಯೂಸ್ ಏನು ವೆರಿ ವೆರಿ ಇಂಪಾರ್ಟೆಂಟು. ಸೊ ಯಾಕೆಂದರೆ CSK ಟೀಮಲ್ಲಿ ಕ್ಯಾಪ್ಟನ್ಸಿ ಚೇಂಜ್ ಆಗಿದ್ದಾರೆ. ಸೊ ಈ ಒಂದು ಕ್ಯಾಪ್ಟನ್ಸಿ ಚೇಂಜ್ ಆಗಿದ್ರಿಂದ ಸೊ CSK ಟೀಮ್ಗೆ ಹೊಡೆತ ಬೀಳುತ್ತಾ ಅಥವಾ ಇಲ್ಲ, ಮತ್ತು RCBಯ ಬಿಗ್ ಟೀಮ್ ನ್ಯೂಸ್ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ ವಿಡಿಯೋನ ಫಟಾಫಟ್ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಗುರು. ಸೊ ಫಸ್ಟ್ ನಾವು ಡಿಸ್ಕಸ್ ಮಾಡೋಣ CSK team news ಬಗ್ಗೆ. ಯಾಕೆಂದ್ರೆ ಮಹೇಂದ್ರ ಸಿಂಗ್ ಧೋನಿಯವರು ಕ್ಯಾಪ್ಟನ್ಸಿನ ಬಿಟ್ಟು ಕೇಸಿ ಋತುರಾಜ್ ಗಾಯಕ್ವಾಡ್ರಿಗೆ ಕ್ಯಾಪ್ಟನ್ಸಿನ ಹ್ಯಾಂಡ್ ಓವರ್ ಮಾಡಿದ್ದಾರೆ ಗುರು. ಸೊ ಆ್ಯಕ್ಚುಲಿ ನಿನ್ನೆ ಆಗಿದ್ದೇನೋ ಅಂತ ಕೇಳಿದ್ರೆ, ಸೊ ನಿನ್ನೆ ಒಂದು ಕ್ಯಾಪ್ಟನ್ಸ್ಗಳ ಒಂದು ಫೋಟೋ ಶೂಟ್ ಇರುತ್ತೆ. ಆ ಒಂದು ಫೋಟೋ ಶೂಟ್ಗೆ ಹೋಗ್ಬೇಕಾದ್ರೆ ಧೋನಿಯವರು ಈ ಒಂದು ನಿರ್ಧಾರವನ್ನು ತಗೊಂಡು ಕೇಸಿ ಸೊ CSK ಮ್ಯಾನೇಜ್ಮೆಂಟ್ಗೆ ಅವರ ನಿರ್ಧಾರವನ್ನು ತಿಳಿಸಿದ್ದಾರೆ. ಸೊ ಇಮಿಡಿಯೇಟ್ ಆಗಿ ಇಲ್ಲಿ ಮಾತ್ರ ಧೋನಿಯವರು ಋತುರಾಜ್ ಗಾಯಕ್ವಾಡ್ರಿಗೆ ಕ್ಯಾಪ್ಟನ್ಸಿನ ಹ್ಯಾಂಡ್ ಓವರ್ ಮಾಡಿ ಕೇಸಿ ಆ ಒಂದು ಫೋಟೋ ಶೂಟ್ಗೆ ಕಳಿಸಿದ್ದಾರೆ. ಸೊ ಇಲ್ಲಿ ಮಾತ್ರ CSK ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ ಬಿಗ್ ಶಾಕಿಂಗ್ ನ್ಯೂಸ್. ಯಾಕೆಂದ್ರೆ CSK ಪ್ರತಿಯೊಬ್ಬ ಫ್ಯಾನ್ ಒಂದು ಎಕ್ಸ್ಪೆಕ್ಟ್ ಮಾಡಿದ್ರು, ಸೊ ಧೋನಿಯವ್ರದ್ದು ಪ್ರಾಬ್ಲಿ ಲಾಸ್ಟ್ ಟೂರ್ನಮೆಂಟ್ ಆಗುತ್ತೆ, ಸೊ ಈ ಒಂದು ಟೂರ್ನಮೆಂಟಲ್ಲಿ ಇನ್ನೊಂದು ಟ್ರೋಫಿ ಗೆಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು. ಬಟ್ ಧೋನಿಯವರು ಸಡನ್ಲಿ ಶಾಕ್ ಕೊಟ್ಟಿದ್ದಾರೆ. ಸೊ ನನ್ನ ವ್ಯೂನ ಪ್ರಕಾರ ಧೋನಿಯವರು ಮಾಡಿದ್ದು ಎಕ್ಸಾಕ್ಟ್ಲಿ ಕರೆಕ್ಟ್ ಗುರು. ಯಾಕೆ ಅಂದರೆ ಸೊ ಮೆಗಾ ಆಕ್ಷನ್ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಆ ಒಂದು ಮೆಗಾ ಆಕ್ಷನ್ ಮೈಂಡ್ ಇಟ್ಕೊಂಡು ಸೊ ಋತುರಾಜ್ ಗಾಯಕ್ವಾಡ್ಗೆ ಕ್ಯಾಪ್ಟನ್ಸಿ ಕೊಟ್ಟರೆ ಯಾವ ಥರ ಒಂದು ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ, ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಋತುರಾಜ್ ಗಾಯಕ್ವಾಡ್ ಅವರ ಬಗ್ಗೆ ಹೇಳ್ಬೇಕಾದ್ರೆ ಕೂಲ್ ಅಂಡ್ ಕಂಪೋಸ್ ಪ್ಲೇಯರು. ಯಾವ ಥರ ಧೋನಿಯವರು ಕೂಲ್ ಆಗಿರ್ತಾರೋ ಎಕ್ಸಾಕ್ಟ್ಲಿ ಅದೇ ಥರ ಋತುರಾಜ್ ಗಾಯಕ್ವಾಡ್ ಇರ್ತಾರೆ. ಬಟ್ ಧೋನಿಯವರ ಲೆಗಸಿಯನ್ನು ಕಂಟಿನ್ಯೂ ಮಾಡ್ತಾರಾ ಅಥವಾ ಇಲ್ಲ ಅಂತೇಳಿ ವೆಯ್ಟ್ ಮಾಡೋದಕ್ಕಷ್ಟೇ. ಸೊ CSK fans ನಿಮ್ಮ ಪ್ರಕಾರ ಋತುರಾಜ್ ಗಾಯಕ್ವಾಡ್ಗೆ ಕ್ಯಾಪ್ಟನ್ಸಿನ ಕೊಟ್ಟಿದ್ದಾರೆ. ಸೊ ನಿಮ್ಮ ವ್ಯೂನ ಸ್ವಲ್ಪ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ನಮ್ಮ RCB team news ಬಗ್ಗೆ ಡಿಸ್ಕಸ್ ಮಾಡೋಣ. ಇಲ್ಲಿ ಮಾತ್ರ ಒಂದು ಕನ್ಫರ್ಮೇಶನ್ ಬಂದಿದೆ. ಏನಪ್ಪಾ ಅಂದ್ರೆ RCBಯ ಎಲ್ಲ ಆಟಗಾರರು ಫೈನ್ ಅಂಡ್ ಫಿಟ್ ಆಗಿದ್ದಾರೆ, ಯಾವುದೇ ರೀತಿ ಇಂಜುರಿ ಸಮಸ್ಯೆ ಇಲ್ಲ. ಈ ಒಂದು mega block buster match against CSK ವಿರುದ್ಧ ರೆಡಿ ಆಗಿದ್ದಾರೆ ಅಂತ ಗುರು. ಇದು ಮಾತ್ರ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಗುಡ್ ನ್ಯೂಸ್. ಸೊ ಈ ಒಂದು ಮೆಗಾ ಬ್ಲಾಕ್ ಬಸ್ಟರ್ ಮ್ಯಾಚ್ ಅಲ್ಲಿ CSKದಲ್ಲಿ ಧೋನಿಯವರು ಕ್ಯಾಪ್ಟನ್ಸಿ ಬಿಟ್ಟಿದ್ದಾರೆ, ಋತುರಾಜ್ ಗಾಯಕ್ವಾಡ್ಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ. ಋತುರಾಜ್ ಗಾಯಕ್ವಾಡ್ಗೆ ಈ ಒಂದು IPL ಅಲ್ಲಿ ಕ್ಯಾಪ್ಟನ್ಸಿ ಮಾಡಿದ್ದು ಎಕ್ಸ್ಪೀರಿಯನ್ಸ್ ಎಲ್ಲ ಸ್ವಲ್ಪ ಪ್ರೆಷರ್ ಇರುತ್ತೆ. ಅದೇ ರೀತಿಯಾಗಿ CSKದಲ್ಲಿ ಮೇನ್ ಮೇನ್ ಪ್ಲೇಯರು ಅಲ್ಲಿ ಮತೇಶ ಪಾತ್ರನಿಗೆ ಇಂಜುರಿ ಆಗಿದೆ ಮತ್ತು ಇಲ್ಲಿ ಮುಸ್ತಫಿಜ್ ರೆಹಮಾನ್ ಸ್ವಲ್ಪ ಡೌಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ಮೇನು ಬ್ಯಾಟ್ಸ್ಮನ್ ಡೆವನ್ ಕಾನ್ವೆ ಸಹ ಇಲ್ಲ. ಪ್ರಾಬಲ್ ನನ್ನ ಪ್ರಕಾರ CSKದಲ್ಲಿ ಸ್ವಲ್ಪ ಬಾಲಿಂಗ್ ಕೊರತೆ ಕಾಣ್ತಿದೆ ಗುರು. ಇದು ಮಾತ್ರ ನಮ್ಮ RCBಗೆ ಒಂದು ಗುಡ್ ನ್ಯೂಸ್. ಸೊ ಈ ಒಂದು ಮೆಗಾ ಬ್ಲಾಕ್ ಬಸ್ಟರ್ ಮ್ಯಾಚಲ್ಲಿ ಡೆಫಿನೆಟ್ ಆಗಿ ಒಂದು ಕ್ರ್ಯಾಕಿಂಗ್ ಕಂಟೆಸ್ಟ್ ಮಾತ್ರ ಶೋರ್ ಶಾಟ್ ಆಗಿರುತ್ತೆ. ಸೊ ಈ ಒಂದು ಮ್ಯಾಚ್ ಅಲ್ಲಿ ಪಿಚ್ ರಿಪೋರ್ಟ್ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ, so pitch report is very very important. So pitch report ಬಗ್ಗೆ ಹೇಳಬೇಕಾದ್ರೆ ಇನ್ಸೈಡ್ ರಿಪೋರ್ಟ್ ನ ಪ್ರಕಾರ ಪಿಚ್ ಮಾತ್ರ ಪೇಸರ್ಸ್ಗೆ ಸಪೋರ್ಟ್ ಇದೆ ಅಂತ ಗುರು. If suppose ಇದೇನಾದ್ರೂ ಟ್ರೂ ಆಗಿದ್ರೆ ಡೆಫಿನೆಟ್ ಆಗಿ ನಮ್ಮ RCB team on ಅಲ್ಲಿ ಇರುತ್ತೆ. ಸೊ ಅಫಿಷಿಯಲಿ ಪಿಚ್ ರಿಪೋರ್ಟ್ ಬರೋವರೆಗೂ ವೇಟ್ ಮಾಡಮ್ಮ. ಆ ಒಂದು ಪಿಚ್ ರಿಪೋರ್ಟ್ ಮಾತ್ರ ಎಕ್ಸಾಕ್ಟ್ಲಿ 7:25 ಬರುತ್ತೆ. ಸೊ ಆ ಒಂದು ಪಿಚ್ ರಿಪೋರ್ಟ್ ಬಂದಮೇಲೆ ನಾನು ನನ್ನ ಪ್ರೆಡಿಕ್ಷನ್ ಕೊಡ್ತೀನಿ. ಸೊ ಪ್ರತಿಯೊಬ್ಬರು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ಈಗಲೇ ಜಾಯ್ನ್ ಆಗಿ. ಪ್ರತಿಯೊಬ್ಬರು ಎಕ್ಸಾಕ್ಟ್ಲಿ ವಿನ್ ಪ್ರೆಡಿಕ್ಷನ್ ಬೇಕಪ್ಪ ಅಂದ್ರೆ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಲೇಬೇಕು. So if suppose pace wicket ಇತ್ತಪ್ಪ ಅಂದ್ರೆ ನಮ್ಮ RCB team ಈಸಿಯಾಗಿ ವಿನ್ ಆಗುತ್ತೆ. If suppose spin track ಇತ್ತಪ್ಪ ಅಂದ್ರೆ ಡೆಫಿನೆಟ್ ಆಗಿ CSK ಟೀಮ್ಗೆ ಒಂದು ಎಡ್ಜ್ ಇರುತ್ತೆ. ಯಾಕೆಂದ್ರೆ CSK ಟೀಮಲ್ಲಿ ಸ್ಟ್ರಾಂಗ್ ಸ್ಪಿನ್ ಬಾಲರ್ ಇದ್ದಾರೆ, ಅದ್ರಗೋಸ್ಕರ. ಸೊ ಇನ್ನೊಂದೇನಪ್ಪ ಅಂದ್ರೆ ಈ ಒಂದು ಮ್ಯಾಚಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡ್ಬೇಕಾ ಅಥವಾ ಸೆಕೆಂಡ್ ಬ್ಯಾಟಿಂಗ್ ಮಾಡ್ಬೇಕಂದ್ರೆ ನನ್ನ ಪ್ರಕಾರ ಈ ಒಂದು ಮ್ಯಾಚಲ್ಲಿ ಫಸ್ಟ್ ಬ್ಯಾಟಿಂಗ್ ಮಾಡಲೇಬೇಕು ಗುರು. ಯಾರು ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೋ ಅವರಿಗೆ ವಿನ್ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ಸೆಕೆಂಡ್ ಇನ್ನಲ್ಲಿ ಡ್ಯೂ ಆಲ್ಮೋಸ್ಟ್ ಬರಲ್ಲ, ಅದ್ರಗೋಸ್ಕರ ಯಾರು ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೋ ಅವರು ಈ ಮ್ಯಾಚನ್ನ ಗೆಲ್ತಾರೆ. ಫೈನಲಿ ಈ ಒಂದು ಹೈ ವೋಲ್ಟೇಜ್ ಮ್ಯಾಚಲ್ಲಿ ಯಾವ ಟೀಮು ಗೆಲ್ಲುತ್ತೆ, CSK ಗೆಲ್ಲುತ್ತಾ ಅಥವಾ RCB ಗೆಲ್ಲುತ್ತಾ? ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸೊ ಇದು ಗುರು ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿದ್ರೆ ಮಾತ್ರ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.